అది ఊసిపోయింది, ఇది జారిపోయింది. మేము పేదోళ్ళు, మేము కూలి చేసుకునే వాళ్ళు. ఏమన్నా ఒక అక్కడికి ఏమన్నా ఒక ఆపి తిని పోతే ఏమన్నా ఇట్లా కావాలా మాకు అంటే రేపు చేసిస్తాం, మన్నాడు చేసిస్తామని చెప్తుంది.
ವಿಜಯಮ್ಮನ ಇಲ್ಲಿಂದ ತೊಲಗಿಸ್ಬೇಕು. ನಮಗೆ ಈ ಕೂಡಲೇ ಏನು ಸಂತೋಷ್ ಕುಮಾರ್ ಕುಮಾರ ಇದ್ದಾರೆ, ಅವ್ರನ್ನ ಕಾಯಂಗೊಳಿಸ್ಬೇಕು. ಒಂದೇ ಒಂದು ಯೂಸುತ್ತು ಮಾಡಲಿಕ್ಕೆ ಸಹಕರಿಸ್ತಾ ಇಲ್ಲ. ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ ಖಾತೆಗಳು ಬದಲಾವಣೆ ಮಾಡೋದು, ಜಗಳಗಳಿಡೋದು, ಬೇರೆ ಯಾವ್ದನ್ನ ಯಾವ್ದನ್ನ ಫಂಡ್ಸಲ್ಲಿ ಸುಮ್ಮನೆ ಫೋರ್ಜಿನ ಮಾಡಿ ಬಿಲ್ಗಳು ಮಾಡೋದು, ಈ ಥರ ಹಗರಣಗಳಾಗಿ ಲೋಕಾಯುಕ್ತಲ್ಲಿ ಕೂಡ ಕೇಸಿದೆ.
ಒಂದು ಈಸತ್ತು ಮಾಡೋಕ್ಕೂ ಬರಲ್ಲ, ಎಮ್ ಫೀಡ್ ಮಾಡೋಕ್ಕೆ ಇಂಥವ್ರನ್ನ ಹಾಕಿದ್ದಾರೆ ಸರ್. ಅದಕ್ಕೋಸ್ಕರ ವಿಜಯಮ್ಮ ನಮಗೆ ಬೇಡ.
అట్లా మేడం ఉంటే ఏమి, లేకుంటే ఏమి?
పీడిఓ మేడం గలాట ఏమి గడ్డూరుకు వస్తే అమ్మ ఒక పని చేసేలేదు, ఊరికే వేస్ట్. ఈ గడ్డూర్లకే అవసరం లేదు అమ్మ. మాకు అనుకూలంగా ఎవరినన్నా మంచి వాళ్ళని పెట్టండి. ఆ అమ్మగా వద్దే వద్దే గడ్డూర్లో.
ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ವಿಜಯಮ್ಮ ಪ ಪಿ ಡಿ ಒನ ರದ್ದುಪಡಿಸಲೇಬೇಕು, ರದ್ದುಪಡಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಪಿ ಹಗರಣ ಮಾಡಿರ್ತಕ್ಕಂಥ ಪಿ ಡಿ ಒ ವಿಜಯಮ್ಮಗೆ ಹೇಳಿ ಧಿಕ್ಕಾರ, ಇ ಒ ಹೇಳಿ ಧಿಕ್ಕಾರ, ಇ ಒ ಸರ್ವೇಶ್ ಅವ್ರಿಗೆ ಹೇಳಿ ಧಿಕ್ಕಾರ, ಮುದಿಗಿರಿ ಪಂಚಾಯತಿಗೆ ಅನ್ಯಾಯ ಮಾಡುತ್ತಿರುವ ಇ ಒ ಸರ್ವೇಶ್ ಅವ್ರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ವಿಜಯಮ್ಮನ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ವಿಜಯಮ್ಮನ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು. ಈ ಸರ್ಕಾರ ಆದೇಶ ಕೊಟ್ಟಿದ್ದನ್ನು ರದ್ದುಪಡಿಸಲೇಬೇಕು, ರದ್ದುಪಡಿಸ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ ಗೆಲ್ಲ ತನಕ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ವಿಜಯಮ್ಮನ್ನ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ವಿಜಯಮ್ಮ ಪಿ ಡಿ ಒನ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಸಂತೋಷ್ ಕುಮಾರ್ ಕುಮಾರನ್ನ ಇಲ್ಲೇ ಕಾಯಂ ಮಾಡಲೇಬೇಕು, ಮಾಡಲೇಬೇಕು. ಸಂತೋಷ್ ಕುಮಾರ್ ಕುಮಾರನ್ನ ಇಲ್ಲೇ ಕಾಯಂ ಮಾಡಲೇಬೇಕು, ಮಾಡಲೇಬೇಕು. ವಿಜಯಮ್ಮನ ಈ ಕೂಡ ಹೇಳಿ ಧಿಕ್ಕಾರ, ಇವಾಗ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅನ್ಯಾಯ ಮಾಡುತ್ತಿರುವ ಇವಾಗ ಹೇಳಿ ಧಿಕ್ಕಾರ, ಪಿ ಡಿ ಒ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಸರ್, ಇವತ್ತು ನಾವು ಗ್ರಾಮ ಪಂಚಾಯತಿ ಸದಸ್ಯರು ಮುದಿಗೆರೆ ಏನು ಈ ಗಡಿ ಭಾಗದಲ್ಲಿರ್ತಕ್ಕಂಥ ಒಂದು ಪಂಚಾಯತಿ, ದೊಡ್ಡ ಪಂಚಾಯತಿ, ಇಪ್ಪತ್ತ್ಮೂರು ಸದಸ್ಯರುಗಳಿದ್ದೀವಿ. ಇಪ್ಪತ್ತ್ಮೂರು ಸದಸ್ಯರುಗಳು ಇಲ್ಲಿ ಶಾಂತಿಯುತವಾದಂಥ ಒಂದು ನಮಗೆ ಪಿ ಡಿ ಒ ಕೊಟ್ಟಿದ್ದಾರೆ. ಅವರು ಮುದಿಗೆರೆ ಮತ್ತು ಮುಷ್ಟೂರನ್ನು ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಮೊದಲಿರ್ತಕ್ಕಂಥ ಪಿ ಡಿ ಒ ವಿಜಮ್ಮ ಅವ್ರನ್ನ ಇಲ್ಲಿ ಸುಮಾರು ಮೂರು ವರ್ಷ ನಾಲ್ಕು ವರ್ಷ ಇಲ್ಲಿ ಕೆಲಸ ಮಾಡಿರ್ತಾರೆ. ಸುಮಾರು ಹಗರಣಗಳು ಮಾಡಿರ್ತಾರೆ, ಮತ್ತು ಈ ಸುತ್ತುಗಳನ್ನೇ ಹೆಚ್ಚು ಕಮ್ಮಿ ಮಾಡಿರ್ತಾರೆ, ದುಡ್ಡೆಲ್ಲ ಲೂಟಿ ಮಾಡಿ ಹೆಚ್ಚು ಕಮ್ಮಿ ಆಗಿ ಲೋಕಾಯುಕ್ತ ಕೇಸ್ಗಳಲ್ಲಿರ್ತಾರೆ. ಅವ್ರನ್ನ ಇಲ್ಲಿಂದ ಸರ್ಕಾರ ಹೋರಾಟಗಳು ಮಾಡಿದಾಗ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದಾಗ ಅವರು ಸರ್ಕಾರನ ಇಲ್ಲಿಂದ ವರ್ಗಾವಣೆ ಮಾಡಿ ಹೆಚ್ಚು ಗೊಳ ಗೊಲ್ಲಳ್ಳಿಗೆ ಹಾಕಿರ್ತಾರೆ. ಗೊಲ್ಲಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಅಲ್ಲಿ ಕೂಡ ಸಮಸ್ಯೆ ಆಗಿ ಅವ್ರನ್ನ ಗಡೀಪಾರು ಮಾಡಿ ಗೌರಿಬಿದ್ನೂರ್ಗೆ ಹಾಕಿರ್ತಾರೆ. ಗೌರಿ ಗೌರಿಬಿದ್ನೂರಲ್ಲಿ ಅಲ್ಲಿ ಮಾಡ್ತಾ ಮತ್ತೆ ಏನೋ ಕೋರ್ಟಲ್ಲಿ ಸ್ಟೇ ಆಗಿದೆ ಹಂಗೆ ಅಂತೇಳಿ ಈಗ ಹೆಚ್ಚುಗೊಳ್ಳಿಗೆ ಹೆಚ್ಚುಗೊಳ್ಳಿಯಲ್ಲಿ ಮಾಡ್ತಾ ಇರೋದು ಹೆಚ್ಚುಗೊಳ್ಳಿಗೆ ಕೊಡಬೇಕಾಗಿತ್ತು. ಆದರೆ ಅಲ್ಲಿ ಬಂದು ಪಿ ಡಿ ಒ ಬಂದು ಇ ಒ ಹತ್ರ ಮಾತಾಡಿ ಸಿ ಒ ಹತ್ರ ಇದು ಮಾಡಿಕೊಂಡು, ಆದರೆ ಈಗ ಶಾಂತಿಯುತವಾದಂಥ ಇರ್ತಕ್ಕಂಥ ಒಂದು ಪಂಚಾಯತಿನ ಇವತ್ತು ಗಲಾಟೆ ಗಬ್ಬೆಳಿಸ್ತಾ ಇರ್ತಕ್ಕಂಥ ಸಮಸ್ಯೆ ತಂದು ಕೊಟ್ಟಿರ್ತಕ್ಕಂಥ ವಿಜಯಮ್ಮ ಅವರು ಸರ್ಕಾರ ಈ ಕೂಡಲೇ ಎತ್ತೆಚ್ಕೊಂಡು ದಯವಿಟ್ಟು ನಮಗೆ ಆ ಪಿ ಡಿ ಒನ ಇಲ್ಲಿಂದ ವಜಾ ಮಾಡಬೇಕು, ಇಲ್ಲಿಂದ ವಜಾ ಮಾಡಿ ಬೇರೆ ಕಡೆ ಹಾಕಬೇಕು. ನಮಗೆ ಸಂತೋಷ್ ಕುಂಬಾರ ಅವ್ರನ್ನ ಇಲ್ಲೇ ಕಾಯಂಗೊಳಿಸ್ಬೇಕು. ಯಾಕಂದರೆ ಇಡೀ ಇಪ್ಪತ್ತ್ಮೂರು ಮೆಂಬರ್ಗಳು ಕೂಡ ಸಹ ನಾವು ಕೂತು ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಾವು ಏನು ನಾನು <clears throat> police complaint ಕೊಟ್ಟು ಪೊಲೀಸ್ ನಮ್ಮನ್ನ ಇಟ್ಕೊಂಡು ನಾನು ಕಾರ್ಯನಿರ್ವಹಣೆ ಮಾಡ್ತೀನಿ ಅಂತೇಳಿ ಪಿ ಡಿ ಒ ವಿಜಮ್ಮ ಅವರು ನಮಗೆಲ್ಲ ಧುಮುಕಿ ಧಮಕಿ ಹಾಕ್ತಾಯಿದ್ದಾರೆ. ಏನು ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ನಾನು ಕೆಲಸ ಮಾಡ್ತೀನಿ ಅಂದರೆ ಈ ಒಂದು ಈ ಸುತ್ತು ಮಾಡಬೇಕಂದ್ರೆ ಓನ್ಲಿ ಪಿ ಡಿ ಒ ಒಬ್ಬರೇ ಮಾಡೋಕ್ಕಾಗಲ್ಲ. ನಮ್ಮ ಅಧ್ಯಕ್ಷರು ಇರಬೇಕು, ಉಪಾಧ್ಯಕ್ಷರು ಇರಬೇಕು, ಗ್ರಾಮ ಸದಸ್ಯರು ಇರಬೇಕು. ಏನೋ ಕಮಿಟಿ ತೀರ್ಮಾನ ಮಾಡಬೇಕಾದ್ರೆ ಇಪ್ಪತ್ತ್ಮೂರು ಜನನೂ ಬೇಡ ಅಂದಮೇಲೆ ಆಯಮ್ಮನ ಹೆಂಗೆ ಮಾಡ್ತಾರೆ ಕೆಲಸ ಇಲ್ಲಿ? ಯಾಕಂದರೆ ಇಲ್ಲಿ ಹಗರಣಗಳಾಗ್ತಾ ಇದೆ, ಇಲ್ಲಿ ಏನಂದರೆ ಈ ಸುತ್ತುಗಳು ಹೆಚ್ಚು ಕಮ್ಮಿ ಆಗ್ತಾಯಿದೆ, ಜನರಿಗೆ ಸ್ಪಂದಿಸ್ತಾ ಇಲ್ಲ ಆಯಮ್ಮ. ಆದ್ದರಿಂದ ಇಲ್ಲಿ ಸಾರ್ವಜನಿಕರು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನ ಕೂಡ ಹೇಳ್ತಾವ್ರೆ, ಏನೇ ಆಯಮ್ಮ ಮಾತ್ರ ಇಲ್ಲಿ ಪಂಚಾಯತಿಗೆ ಬೇಡ, ಈ ಪಂಚಾಯತಿ ಬಂದರೆ ಇನ್ನೂ ಅಧ್ವಾನ ಆಗ್ಬಿಡುತ್ತೆ ಅಂತೇಳಿ. ಆದರೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಸಿ ಒ ಅವ್ರು ಕೊಟ್ಟಿದ್ದೀವಿ ಲೆಟ್ರು, ಏನೋ ಮೊನ್ನೆ ಸಿ ಒ ಕೊಟ್ಟು ಮೇಡಮ್ ಅವರೇ ನಮಗೆ ಈ ಪಂಚಾಯತಿಗೆ ಈ ವಿಜಮ್ ಅವರು ನಮ್ಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಸಿ ಒ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಇ ಒ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಕರೆ ಮುಖಾಂತರ ನಮ್ಮ ಅಣ್ಣಿಲನ್ನವ್ರಿಗೆ ಕೂಡ ಮಾತಾಡಿದ್ದೀವಿ, ಗ್ರಾಮ ಪಂಚಾಯತ್ ಎಮ್ ಎಲ್ ಸಿ ಅವ್ರಿಗೆ. ಮತ್ತು ಎಲ್ಲ ಕೂಡ ಆಗಿ ಕೂಡ ಸಹ ಏನೋ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಪಕ್ಷದಲ್ಲಿ ಇವತ್ತು ನಾವು ಗ್ರಾಮ ಪಂಚಾಯತಿನ ವ್ಯಾಪ್ತಿಯಲ್ಲಿ ಎಲ್ಲ ಮೂ ಇಪ್ಪತ್ತ್ಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಸಹ ಈ ಹೋರಾಟಕ್ಕೆ ನಾವು ಕೂತ್ಕೊಂಡು ಇಲ್ಲಿ ಮುತ್ತಿಗೆಯಾಗಿ ಧರಣಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆ ನ್ಯಾಯ ಸಿಗಬೇಕಷ್ಟೇ. ವಿಜಯಮ್ಮನ ಇಲ್ಲಿಂದ ತೊಲಗಿಸ್ಬೇಕು. ನಮಗೆ ಈ ಕೂಡಲೇ ಏನು ಸಂತೋಷ್ ಕುಮಾರ್ ಕುಮಾರ ಇದ್ದಾರೆ ಅವ್ರನ್ನ ಕಾಯಂಗೊಳಿಸ್ಬೇಕು. ಯಾಕಂದರೆ ಇವಾಗ ವಿಜಯಮ್ಮನೆಯನ್ನು ಇಲ್ಲೇ ಹಾಕಿದ್ರೆ ನಾವು ಇಪ್ಪತ್ತ್ಮೂರು ಜನ ಕೂಡ ರಾಜಿ ಇದ್ದೀವಿ, ರೆಡಿ ಇದ್ದೀವಿ. ನಾವು ರಾಜೀನಾಮೆ ಕೊಡೋಕ್ಕೆ ಏನಪ್ಪ ಎಲ್ರೂ ಹೇಳ್ರಪ್ಪ, ನಾವು ರಾಜೀನಾಮೆ ಮಾಡಿಕೊಡೋನು ನಾವು ರೆಡಿ ಇದ್ದೀವಿ. ಅವರು ನಮ್ಗೆ ಮೇಲೆ ಧಮಕಿ ಹಾಕ್ತಾರೆ, ಏನೋ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಪಡಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಬಿಟ್ಟು ನಿಮಗೆ ಕೇಸ್ ಮಾಡ್ತೀವಿ ಅಂತೇಳಿ ಬೆದರಿಕೆ ಆಗ್ತಾ ಇದ್ದಾರೆ. ಆದರೆ ನಾವು ಹೇಳ್ತಾರೆ, ನಾವು ಶಾಂತಿಯುತವಾದಂಥ ನಮ್ಮ ಹೋರಾಟ ಇಷ್ಟೇ, ಜನರಿಗೆ ಸ್ಪಂದಿಸಬೇಕು, ಜನರು ಸಾರ್ವಜನಿಕರಿಗೆಲ್ಲ ಸ್ಪಂದಿಸಿ ನಾವು ನಮ್ಮ ಮೆಂಬರ್ ಆಗಿರ್ತಕ್ಕಂಥ ಕರ್ತವ್ಯನ ನೆರವೇರಿಸೋದಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಒಳ್ಳೆ ಒಂದು ಪಿ ಡಿ ಒ ಬೇಕು ಅಂತ ಒಳ್ಳೆ ಪಿ ಡಿ ಒ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ತೊಂದರೆ ಮಾಡ್ತಾ ಇದ್ದಾರೆ? ನಮಗೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ನಮಗೆ ಏನು ಏನು ಅನ್ಯಾಯ ಮಾಡಿದ್ದಾರೆ ಬುದ್ಧಿಗಿರಿ ಪಂಚಾಯತಿ, ದೊಡ್ಡ ಪಂಚಾಯತಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ಕೂಡ ಹಿಂದುಳಿದ ವರ್ಗದವರು ಜಾಸ್ತಿ ಇದ್ದಾರೆ. ಈ ಇರ್ತಕ್ಕಂಥ ಎಲ್ಲ ಕೂಡ ಬಡತನ ಕೊಡ್ತಕ್ಕಂಥ ಜನ ಇದ್ದಾರೆ. ಒಂದೇ ಒಂದು ಮನೆ ಹಾಕ್ಕೊಳ್ಳೋಕ್ಕಾಗ್ತಾ ಇಲ್ಲ. ಒಂದು ಸುಮಾರು ಎರಡು ಜನ, ಎರಡು ಮೂರು ಮೂರು ಮೆಂಬರ್ಗೆ ಮೂರು ಮನೆ ಕೊಡ್ತಾರೆ ಎರಡು ಮೆಂಬರ್ಗೆ. ಹೆಂಗೆ ಯಾವ ರೀತಿ ನಾವು ನಿಭಾಯಿಸ್ಬೇಕು? ಒಂದು ಬಿಲ್ಡಿಂಗ್ ಇಲ್ಲ, ಒಂದು ಬಿಲ್ಡಿಂಗ್ ಇಲ್ಲ ಈ ಪಂಚಾಯತಿಗೆ, ಒಂದು ಪಂಚಾಯತಿಗೆ ಬಿಲ್ಡಿಂಗ್ ಇಲ್ಲ. ನಾವು ಇವತ್ತು ನಾವು ತುಂಬ ಬೀದಿಯಲ್ಲಿ ಕೂತ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಪರಿಸ್ಥಿತಿಗೆ ಬಂದಿದೆ ಇವತ್ತು. ಈ ಕೂಡಲೇ ನಮಗೆ ಪಂಚಾಯಿತಿಯಲ್ಲಿ ಏನು ಸಂತೋಷ್ ಕುಮಾರನ್ನ ಕಾಯಂಗೊಳಿಸ್ಬೇಕು, ಪಂಚಾಯತಿ ಬಿಲ್ಡಿಂಗ್ ಆಗಬೇಕು, ನಮ್ಮ ಕಮಿಟಿಗೆ ಏನೋ ಒಂದಷ್ಟು ನ್ಯಾಯ ಕೊಡಿಸ್ಬೇಕು ಈ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇಲ್ಲಿಂದ ಇವ್ರನ್ನ ತೊಲಗಿಸ್ಬೇಕು. ನಮಗೆ ವಿಜಯಮ್ಮ ಅವ್ರು ಬೇಡವೇ ಬೇಡ, ಬೇಡವೇ ಬೇಡ. ನಮಗೆ ಸಂತೋಷ್ ಕುಮಾರರೇ ಇಲ್ಲಿ ಕಾಯಂಗೊಳಿಸ್ಬೇಕು ಅಂತ ಹೇಳ್ತಾ ಈ ಹೋರಾಟವನ್ನು ನಾವು ಮುಂದೆ ಹೊಡಿತೀವಿ, ಮುಂದೆ ಮುಂದುವರಿತೀವಿ. ಇಲ್ಲಿ ಇಲ್ಲಿ ಆಗಿಲ್ಲದ ಪಕ್ಷದಲ್ಲಿ ಇಲ್ಲಿಂದ ನಾವು ಮತ್ತೆ ಸಿ ಒಗೆ ಮತ್ತು ಇ ಒ ಕೂಡ ಸರ ಇನ್ನೂ ಒಂದ್ಸಲಿ ಕೂಡ ಮನವಿ ಮಾಡ್ತೀವಿ. ಆಗಿದ್ದ ಪಕ್ಷದಲ್ಲಿ ಇನ್ನು ಹೋರಾಟವನ್ನು ಮುಂದುವರ್ಸೋಕ್ಕೆ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ತೀರ್ಮಾನ ಮಾಡಿದ್ದೀವಿ. ಇಲ್ಲ ಸದಸ್ಯತ್ವವನ್ನು ಕೂಡ ನಾವು ಏನು ರಾಜೀನಾಮೆ ಮಾಡಿ ಕೂಡ ರೆಡಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಹೋರಾಟಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಹೆಸರು ಕೂಡ ಸಹ ಎಲ್ಲರೂ ಸಹ ಸಹ ಕೂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಲ್ಲಿ ಅವ್ರು ಇಲ್ಲಿ ತೊಂದರೆ ಮಾಡಿ ಇಲ್ಲಿ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡಿದ್ದಾರೆ, ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಪನಿಷ್ಮೆಂಟ್ ಕೊಟ್ಟು ಅವ್ರನ್ನ ಗೊಲ್ಲಳ್ಳಿಗೆ ಹಾಕಿರೋದು. ಮತ್ತೆ ಗೊಲ್ಲಳ್ಳಿಯಿಂದ ಗಡಿಪಾರು ಮಾಡಿದ್ದಾರೆ, ಅಲ್ಲಿ ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಗೌರಿಬಿದನೂರಿಗೆ. ಮತ್ತೆ ತಿರ್ಗಾ ಅಲ್ಲಿ ಹೋಗ್ಬಿಟ್ಟು ಸ್ಟೇ ತೊಗೊಂಬಂದಿದ್ದು ಅಂತ ಹೇಳ್ಬಿಟ್ಟು ಗೊಲ್ಲಳ್ಳಿಗೆ ಹೋಗೋದು ಬಿಟ್ಬಿಟ್ಟು ನಮ್ಮ ಮುದಿಗಿರಿ ತೋರಿಸಿದ್ದಾರೆ. ಆದ್ರಿಂದ ಇಲ್ಲಿಂದ ಅವ್ರನ್ನ ವಜಾ ಮಾಡಬೇಕು. ಅವ್ರನ್ನ ಇಲ್ಲಿಂದ ಏನು ಕಾರ್ಯ ಕಾಯಂ ಇದೆ ಅದನ್ನು ವಜಾಗೊಳಿಸಿ. ಹೌದು, ಈಗ ಯಾವ ಸದಸ್ಯ ಬಂದ್ರು ಒಂದೇ ಒಂದು ಕ ಒಂದು ಸೆಡ್ ಬಿಲ್ ಕೂಡ ಫೀಡ್ ಮಾಡೋಕ್ಕಾಗ್ತಾ ಇಲ್ಲ ಎಮ್ಮ. ಒಂದೇ ಒಂದು ಯೂಸುತ್ತು ಮಾಡಲಿಕ್ಕೆ ಸಹಕರಿಸ್ತಾ ಇಲ್ಲ. ಮತ್ತೆ ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ ಖಾತೆಗಳು ಬದಲಾವಣೆ ಮಾಡೋದು, ಜಗಳಗಳಿಡೋದು. ಮತ್ತೆ ಬೇರೆ ಯಾವುದನ್ನ ಯಾವುದನ್ನ ಫಂಡ್ಸಲ್ಲಿ ಸುಮ್ಮನೆ ಫೋರ್ ಜೀರೋ ಮಾಡಿ ಬಿಲ್ಗಳು ಮಾಡೋದು, ಈ ಥರ ಹಗರಣಗಳಾಗಿ ಲೋಕಾಯುಕ್ತಲ್ಲೂ ಕೂಡ ಕೇಸಿದೆ. ಆದ್ದರಿಂದ ದಯವಿಟ್ಟು ಆ ಅಮ್ಮ ಇಲ್ಲಿ ಬೇಡ, ಯಾಕಂದರೆ ಇಲ್ಲಿ ತಿರ್ಗಾ ತೊಂದರೆ ಆಗುತ್ತೆ ನಮಗೆ. ಎಲ್ಲ ಕೂಡ ಗ್ರಾಮ ಪಂಚಾಯತ್ ಉನ್ನತವಾಗಿ ಸ ಶಾಂತಿಯುತವಾದಂಥ ಪಂಚಾಯತಿನ ಮತ್ತೆ ಗೊಂದಲ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಂಡು ಆಯಮ್ಮನ ಬೇರೆ ಕಡೆ ಯಾವುದನ್ನು ಇಪ್ಪತ್ತ್ಮೂರು ಪಂಚಾಯತಿ ಮುಳಬಾಗಿಲು ತಾಲೂಕಲ್ಲಿ ಎಲ್ಲನ ಹಾಕ್ಕೊಳ್ಳಿ, ನಮ್ಗೆ ಸಮಸ್ಯೆ ಇಲ್ಲ. ನಮ್ಮ ಮುದಿಗಿರಿ ಪಂಚಾಯತಿಗೆ ಮಾತ್ರ ದಯವಿಟ್ಟು ಅವರು ಬೇಡವೇ ಬೇಡ ಅಂತೇಳಿ ನಾನು ಮನವಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಮಲ್ಲೆಕೊಪ್ಪ. ನಮಗೆ ವಿಜಯಮ್ಮ ಇದ್ದಾಗ ನಮಗೆ ಶೆಡ್ ಆಗಿದ್ದು ಮೂರು ವರ್ಷ ಆಯಿತು. ಏನು ಅದ್ರ ಮೇಲೆ ಕ್ರಮ ತಗೋತಾ ಇಲ್ಲ. ಏನು ಹೇಳಿದ್ರು ಕೂಡ ಆ ಅಮ್ಮ ಕೇರ್ ಮಾಡ್ತಾ ಇಲ್ಲ, ಯಾವ ಕೆಲಸನೂ ಮಾಡ್ತಾ ಇಲ್ಲ, ಫೀಡ್ ಮಾಡ್ತಾ ಇಲ್ಲ.
ಏನ್ ಶೆಡ್ ಹಾಕಿದ್ರು?
ಹಾಂ, ಅದು ಕುರಿ ಶೆಡ್ ಸರ್, ಕುರಿ ಶೆಡ್ ಹಾಕಿದ್ದೀವಿ.
ಏನ್ ಶೆಡ್ ಹಾಕಿದ್ರು?
ಆಯಮ್ಮನು ಕೇಳಿದರೆ ನಾನು ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಮೂರು ಮೂರು ವರ್ಷ ಆಗಿದೆ. ಏನೂ ಮಾಡ್ತಾಯಿಲ್ಲ, ಯಾವ ಕ್ರಮನೂ ತಗೋತಾ ಇಲ್ಲ. ಒಂದು ಈಸತ್ತು ಮಾಡೋಕ್ಕೂ ಬರಲ್ಲ ಎಮ್ ಫೀಡ್ ಮಾಡೋಕ್ಕೆ. ಇಂಥವ್ರನ್ನ ಹಾಕಿದ್ದಾರೆ ಸರ್. ಅದಕ್ಕೋಸ್ಕರ ವಿಜಯಮ್ಮ ನಮಗೆ ಬೇಡ. ಅದಕ್ಕೋಸ್ಕರ ನಮ್ಗೆ ತೊಂದರೆಗಳಾಗಿದೆ ಸರ್, ಜಾಸ್ತಿ ತೊಂದರೆಗಳು ಆಯಮ್ಮಿಂದ.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ ಸರ್, ಮಲ್ಲೆಕೊಪ್ಪ.
నా పేరు గంగాధర, గడ్డూరే.
ಹಾಂ, ಯಾವೂರು?
మూడు నాలుగేండ్లు అవుతా ఉంది. రెండు బిల్లులు అయినది, రెండు బిల్లులు కాలేదు. ఇల్లు కట్టినాను, ప్లాస్టింగ్లో ఏమీ లేదు, అట్లే ఉన్నాను సార్. ఇప్పటికి చేపించి చేయమంటే ఇప్పుడే అదిగో చేస్తా ఇదిగో చేస్తాను అట్లే ఉండిపోయినారు. చేసే ఇప్పటికి లేదు. అట్లా మేడం ఉంటే ఏం లేకుంటే ఏమి. మొన్నే చే గలాట్ చేద్దాం అనుకుంటా,
ಬಿಲ್ಲು ಬಿಲ್ಗೆ వచ్చినప్పుడు ఏం చెప్పాయమ్మా?
చేస్తాను చేయిస్తాను చేయిస్తాను అంటుంది కానీ చేయదు.
ఏం
ఇప్పటికిలే ఆ మేడం అవసరమే లేదు.
యా మేడమ్మా?
ఈ పీడిఓ మేడం.
నా పేరు రత్నమ్మ.
ఏం
పీడిఓ మేడం గలాటేమి గడ్డూరుకు వస్తే అమ్మ ఒక పని చేసేయలేదు. ఏమన్నా ఆడవాళ్ళు వచ్చి చెప్పినా కూడా ఏం పని చేసేకొచ్చేలేదు అమ్మకి. ఊరికే వేస్ట్, ఈ గడ్డూర్లకే అవసరం లేదు అమ్మ. మాకు అనుకూలంగా ఎవరినన్నా మంచి వాళ్ళని పెట్టండి. ఆ అమ్మగా వద్దే వద్దే గడ్డూర్లో, అంతవరకునే మాకు.
ఎవరు ఏం పేరు?
పీడిఓ మేడం అని తెలుసు, ఆయన పేరు గీరు మాకు తెలిసేకొచ్చేలేదు.
నువ్వు ఎప్పుడన్నా ఏమన్నా పనికి పోయినావా?
పోయి అడిగిండాము, అది ఊసిపోయింది, ఇది జారిపోయింది. మేము పేదోళ్ళు, మేము కూలి చేసుకునేవాళ్ళు. ఏమన్నా ఒక అక్కడికి ఏమన్నా ఒక ఆపి తిని పోతే ఏమన్నా ఇట్లా కావాలా మాకు అంటే రేపు చేసిస్తాం మన్నాడు చేసిస్తాము అని చెప్తుంది. దానికి మేమేం చేయాలా? అట్లా ఏమన్నా పెట్టుకొని మేము గడ్డూరులో పీడిఓ ఏం చేయాలి ఆఫీస్లో అనుకొద్దు మాకు. ఆయమ్మ అవసరం లేదు మాకు, అంతవరకునే. వచ్చింది అంటే మర్యాద కూడా ఉండదు, అంతవరకునే.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.